ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದ ತಾಲೂಕು ಕಚೇರಿ ಕಟ್ಟಡದ ಮೇಲ್ಭಾಗದಲ್ಲಿ ನೂತನವಾಗಿ 2-3 ಕೊಠಡಿಗಳನ್ನು ನಿರ್ಮಾಣ ಮಾಡಲಾಗಿದ್ದು, ಆ ಕೊಠಡಿಗಳಿಗೆ ಶೌಚಾಲಯಗಳನ್ನು ನಿರ್ಮಾಣ ಮಾಡಲಾಗಿದ್ದು, ಶೌಚಾಲಯದ ನೀರು ಹಾದು ಹೋಗಲು ವ್ಯವಸ್ಥಿತ ಸಂಪರ್ಕ ಕಲ್ಪಿಸದ ಕಾರಣ ಸಬ್ ರಿಜಿಸ್ಟರ್ ಕಚೇರಿ ಬಳಿಯೇ ಪೈಪ್ಲೈನ್ ಹಾದು ಹೋಗಿ ದುರ್ವಾಸನೆ ಹೆಚ್ಚಾಗಿದೆ. ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಸಬ್ ರಿಜಿಸ್ಟರ್ ಕಚೇರಿಗೆ ಸಾರ್ವಜನಿಕರು ಆಗಮಿಸುತ್ತಾರೆ. ಸುಮಾರು 15 ದಿನಗಳಿಂದ ಇದೇ ರೀತಿ ದುರ್ವಾಸನೆ ಬರುತ್ತಿದ್ದರೂ ಸರಿಪಡಿಸದೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ತಾಲೂಕು ಕಚೇರಿ ಸ್ಥಿತಿಯೇ ಹೀಗಿದ್ದರೆ ಗ್ರಾಮೀಣ ಜನರ ಸ್ಥಿತಿ ಏನಾಗಬೇಕು? ಕೂಡಲೇ ಅಧಿಕಾರಿಗಳು ಇತ್ತ ಗಮನ ಹರಿಸಿ ವ್ಯವಸ್ಥಿತವಾಗಿ ಶೌಚಾಲಯ ತ್ಯಾಜ್ಯ ನೀರು ಹಾದು ಹೋಗುವ ಸಂಪರ್ಕ ಸರಿಪಡಿಸುವಂತೆ ಒತ್ತಾಯಿಸಿದರು.
ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಇರೋಕ್ ಸಾಧ್ಯನೇ ಇಲ್ಲ, ದುರ್ವಾಸನೆ ಜಾಸ್ತಿ. ಈಗ ಸುಮಾರು ಸುಮಾರು ದಿನದಿಂದ ಸಾಹೇಬ್ರ ತಾಲೂಕು ದಣಿಗಳಿಗೆ ಹೇಳಿ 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 ಸಾಕಾಯ್ತು. ಈಗಲಾದ್ರೂ ಮುಂದುವರಿಸಿ ಈ ವಾಸನೆಯನ್ನ ನಮಗೆ ಬರ್ದಿರ ನಮ್ಮ ಆಫೀಸಲ್ಲಿ ಕಾಪಾಡ್ಬೇಕಂತ ನಾವು ಎಲ್ಲರೂ ಕೇಳ್ಕೊಳ್ತಾ ಇದ್ದೀವಿ.
Chandrashekhar, CTV news, Srinivasapura.